Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಒಂದು ಸಿಂಪಲ್ ಡೇ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಮಾಡಿದೆ ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಬೆಳಗ್ಗೆ ನಾನು ವಾಕಿಂಗ್ಗೆ ಹೊರಟಿದ್ದೀನಿ, ಸುಮಾರು 6:30 ಆಗಿರ್ಬೋದು. ಹಿಂದಿನ ಲಾಗಲ್ಲಿ ಹೇಳಿರೋ ಹಾಗೆ ರೀಸೆಂಟಾಗಿ ನಾನು ಬೆಳಗ್ಗೆನೆ ಬೇಗನೆ ಎದ್ಕೊಂಡು ವಾಕಿಂಗ್ ಹೋಗೋದೊಂದು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನೈಟ್ ಲೇಟಾಗಿ ಮಲಗ್ತಿದ್ವಿ, ಇವಾಗ ಸ್ವಲ್ಪ ದಿನದಿಂದ ಟ್ರೈ ಮಾಡ್ತಾಯಿದ್ದೀವಿ ಬೇಗನೆ ಮಲ್ಕೊಂಡು ಬೇಗನೆ ಏಳೋಕ್ಕೆ. ಬೆಳಗಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಕಡೆ ಹಕ್ಕಿಗಳ ಚಿಲಿಪಿಲಿ, ಒಂಥರ ರಿಫ್ರೆಶಿಂಗ್ ಆಗಿರುತ್ತೆ. ನಮ್ಮ ಮನೆ ಎಂಟ್ರೆನ್ಸಲ್ಲಿರೋ ಈ ಗಿಡ ನೋಡಿ ಎಷ್ಟೊಂದೆಲ್ಲ ಹೂ ಬಿಟ್ಕೊಂಡಿದೆ ಅಂತ. ಚಳಿಗಾಲದ ವಾತಾವರಣ ಅಂತೂ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಮನೆಯಿಂದ ಸುಮಾರು ದೂರದಲ್ಲಿ ಒಂದು ಲೇಔಟ್ ಇದೆ, ಅಲ್ಲಿ ಚೆನ್ನಾಗಿ ಜಾಗ ಇದೆ. ಅಲ್ಲಿ ಬಂದು ನಾನು ಒಂದಷ್ಟು ಹೊತ್ತು ವಾಕಿಂಗು, ರನ್ನಿಂಗು, ಆಮೇಲೆ ಸ್ವಲ್ಪ ಎಕ್ಸಸೈಸು ಎಲ್ಲ ಮಾಡಿಕೊಂಡು ಮನೆಗೆ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಇಲ್ಲೂ ಕೂಡ.
ಮಾಡ್ತಾ ಇದ್ದೆ.
ಅಮ್ಮ ಇದ್ದಲ್ಲೇ ತಲೆಯಲ್ಲಿ ಹೊಟ್ಟಾಗೋಜು, ಅದಕ್ಕೆ ಲಿಂಬು ಕಡಿ ಹಚ್ಕೋತಾ ಇದ್ದೆ. ಮನೆಗೆ ಬಂದ ತಕ್ಷಣ ಸ್ವಲ್ಪ ಹೇರ್ ಕೇರ್ ಮಾಡ್ತಾಯಿದ್ದೀನಿ. ತಲೆಗೆ ಕೊಬ್ಬರಿ ಎಣ್ಣೆ ಮತ್ತು ಲಿಂಬು ರಸ ಹಿಂಡಿರೋ ಸೆಟ್ ಇರುತ್ತಲ್ಲ, ಅದರಿಂದ ಸ್ವಲ್ಪ ಮಸಾಜ್ ಮಾಡ್ಕೋತಾ ಇದ್ದೀನಿ. ಹೊಟ್ಟೆಲ್ಲ ಇದ್ದರೆ ಹೋಗುತ್ತೆ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ.
ಲಿಂಬು ಹಣ್ಣು ಇರುತ್ತಲ್ಲ, ಅದು ರಸ ಎಲ್ಲ ಫುಲ್ ತೆಗೆದುಬಿಟ್ಟು ಆ ಲಿಂಬು ಚಟ್ನಿಯಿಂದ ಚೆನ್ನಾಗಿ ಉಜ್ಕೋಬೇಕು. ಆಮೇಲೆ ತಲೆ ಸ್ನಾನ ಮಾಡಿದ್ರಾಯ್ತು, ಹೊಟ್ಟೆಲ್ಲ ಕ್ಲೀನಾಗಿ ಹೋಗುತ್ತೆ. ಇವಾಗಂತೂ ಚಳಿಗಾಲದಲ್ಲಿ ಹೇರ್ ಕೇರು ಮತ್ತು ಸ್ಕಿನ್ ಕೇರು ಎಲ್ಲ ಎಷ್ಟು ಮಾಡಿದರೂ ಕಡಿಮೆನೇ. ಮುಖ ಕಾಲು ಎಲ್ಲ ಡ್ರೈ ಸ್ಕಿನ್ ಆಗಿಬಿಟ್ರಂತೂ ಮತ್ತೂ ಕಷ್ಟ. ನಂದಂತೂ dry skin, so oil massage ಅದು ಇದು ಮಾಡ್ತಾನೆ ಇರಬೇಕಾಗತ್ತೆ. ಚಳಿಗಾಲದಲ್ಲಿ ಕೂದಲು ಕೂಡ ಅಷ್ಟೇ ಸ್ಪ್ಲಿಟ್ ಎಂಡ್ಸು ಅಂತ ಕೂದಲೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ಈ ಥರ ಏನಾದರೂ ಮನೆಯಲ್ಲೇ ಹೋಮ್ ಮೇಡ್ ಮಾಡ್ತಾ ಇರ್ತೀನಿ ಸಣ್ಣ ಪುಟ್ಟ.
Morning.
ತಗೋ. ತಿಂಡಿ ಆದ ನಂತರ ಯುಕ್ತನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳ್ಸ್ಕೊತೀನಿ. ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ, ಅಡುಗೆ, ಆಮೇಲೆ ಎಡಿಟಿಂಗ್ ಎಲ್ಲ ಮಾಡ್ಕೋಬೇಕು. ದೀಪಕ್ ಅವರು ಮನೇಲೇ ಇದ್ದರೆ ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ. ಶೂಟಿಗೆ ಹೋದ್ರಂತೂ ಸಿಗಲ್ಲ. ಏನಾದರೂ H&D work ಆಗಲಿ, ಆಮೇಲೆ ಆಲ್ಬಮ್ ವರ್ಕ್ ಆಗಲಿ ಮಾಡ್ತಾಯಿದ್ರೆ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಮನೆ ಕೆಲಸ ಮುಗಿದ ನಂತರ ಸ್ನಾನ, ಅಡುಗೆ ಎಲ್ಲ ಮುಗಿದ್ಮೇಲೆ ಎಡಿಟಿಂಗ್ ಸ್ವಲ್ಪ ಮಾಡ್ಕೋತೀನಿ. ಸಂಜೆ ಮಧ್ಯಾಹ್ನ ಮೇಲೆ ಕೂಡ ಅಷ್ಟೇ ಎಡಿಟಿಂಗ್ ಮಾಡ್ಕೋತೀನಿ. ಓ
ಎಂತ ಮಾಡ್ತಾ ಇದ್ದೆ?
ನೀರು ಹಾಕ್ತಾ ಇದ್ದಿ ಗಿಡಕ್ಕೆ.
ಎಂತ ಮಾಡ್ತಾ?
ಊಟ ಮಾಡೋಣ.
ಮತ್ತೆ ಒಬ್ಬನು.
ನಡಿ, ಮತ್ತೆ ಲೋಪದು ಇಲ್ಲ ಇವತ್ತು. ಓಕೆನಾ?
ಟಾಟಾ.
ಟಾಟಾ ಒಪ್ಪದೆಲ್ಲ ಇಲ್ಲಿಯಪ್ಪ.
ಟಾಟಾ ಇಲ್ಲ.
ಹ್ಞೂ ಹ್ಞೂ
ನಂಗೊಂದು
ಎಂತದೇ ಇದು?
ಸ್ವಲ್ಪ.
ಝೂ ಎಲ್ಲ ಮಲಗಿದ್ದು ಒಳಗೆ.
ಹಾ.
ಇವತ್ತು ಒಂದು ಮಾವಿನಕಾಯಿ ಗೊಜ್ಜು ಓನ್ಲಿ. ಓಕೆ, ಖಾರವಾದ ಮಾವಿನಕಾಯಿ ಗೊಜ್ಜು, ಬೂತ್ ಗೊಜ್ಜು.
ಒಂಚೂರು ಇದೆಯಾ?
ನಿಂಗೊಂದು ಹಾಕಿ. ನಿಂಗೊಂದು ಹಾಕಿ.
ಒಂದು ಹಾಕಿ.
ಸಾಕು.
ಓಕೆ,
ನಾಳೆ ಒಂದೇ ಸತಿ.
ನಿಂಗೊಂದು.
ಊಟ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಇವಾಗ ಮಸಾಲ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಲಿಂಬು ರಸ, ಆಮೇಲೆ ಚಾಟ್ ಮಸಾಲ, ಸ್ವಲ್ಪ ಮೆಣಸಿನ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಸಾಲ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಬಿಟ್ಟು. ಪ್ಯಾಕೆಟ್ ಮೆಣಸಿನ ಪೌಡ್ರು ಯೂಸ್ ಮಾಡಿದ್ರೆ ಸ್ವಲ್ಪ ಘಾಟಾಗುತ್ತೆ, ಚೆನ್ನಾಗಾಗಲ್ಲ. ಮನೇಲೇ ಮಾಡಿದಾದರೆ ಚೆನ್ನಾಗಾಗುತ್ತೆ. ಚಾಟ್ ಮಸಾಲ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲ ಮಂಡಕ್ಕಿ ರೆಡಿ ಮಾಡಿ, ಆಮೇಲೆ ಟೀ ಕಾಫಿ ಜೊತೆ ಚೆನ್ನಾಗಾಗುತ್ತೆ ಅಂತ ಮಾಡಿದೆ. ಈಗ ಸೇವಕ್ಕೆ ತಗೋ,
Thank you, thank you so much. Shave ಬೇಡ ನನಗೆ, ಸಾಕು, ಇಷ್ಟು ಸಾಕು, ಚಲೋ.
ಚಲೋ ಆಗ್ತದೆ ಸೇವಕ್ಕೆ.
Thank you. Unexpected.
ಕೊಟ್ಟಿದ್ದ
ಪೆನ್ಸಿಲ್.
ಹೌದಾ?
ಹಾಂ.
Colours pencil.
ಹ್ಞೂ, ಇದು.
Happy Children's Day Yukta.
ಹಾಂ.
ಹೌದಲ್ಲೇ? ಸೂಪರ್
ಸರ್ಪ್ರೈಸ್ ಕೊಟ್ಟಿದ್ದು.
ಸರ್ಪ್ರೈಸ್ ಕೊಟ್ಟಿದ್ರಾ?
ಹಾಂ.
ಹೌದಾ? Thank you ಹೇಳು.
ಹಾಂ.
Thank you ಹೇಳಿದ್ಯಾ?
ಇಲ್ಲ.
Thank you ಹೇಳವು. ಸರ್ಪ್ರೈಸ್ ಕೊಟ್ಟರೆ thank you ಹೇಳವು, ಓಕೆನಾ?
ಹ್ಞೂ.
ಹ್ಞೂ.
ಈಗ ಬರೀತೀನಿ ನಾನು.
ಹಾಗೆ ಒಂದು ಕ್ವಿಕ್ ಸ್ನ್ಯಾಕ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಪ್ಪ ಆಲ್ಮೋಸ್ಟ್ ಖಾಲಿಯಾಗಿತ್ತು, ಸ್ವಲ್ಪ ಪಾತ್ರೆ ಇಟ್ಕೊಂಡಿದ್ದಿತ್ತು, ಅದು ವೇಸ್ಟ್ ಮಾಡಬಾರ್ದು ಅಂತ ನಾನು ಅವಲಕ್ಕಿ ಹಾಕಿಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಿಹಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಬೆಲ್ಲ, ತುಪ್ಪ, ಆಮೇಲೆ ಬಾಳೆಹಣ್ಣಿದ್ರೂ ಕೂಡ ಹಾಕ್ಕೋಬೋದು, ಸ್ವಲ್ಪ ಕಾಯಿ ತುರಿನೂ ಬೇಕಾದರೆ ಹಾಕ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಸಿಹಿ ಅವಲಕ್ಕಿ. ಸಂಜೆ ಟೀ ಕಾಫಿ ಜೊತೆ ಎಲ್ಲ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದಾಗ ಇದನ್ನು ಕೂಡ ಮಾಡ್ಕೋಬೋದು ನೋಡಿ. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. Thank you for watching. Bye bye.